ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸಮನಾರ್ಥಕ ಪದಗಳು. ಇವತ್ತಿನ ವಿಡಿಯೋ ಸಮನಾರ್ಥಕ ಪದಗಳು, ಐವತ್ತು ಸಮಾನಾರ್ಥಕ ಪದಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ತಂದೆ, ಅಪ್ಪ, ಜನಕ, ಪಿತ. ತಂದೆಗೆ ನಾವು ಮೂರು ಅಕ್ಷರಗಳಿಂದ ಸಂಬೋಧನೆ ಮಾಡ್ತೀವಿ, ಅಪ್ಪ, ಜನಕ, ಪಿತ. ತಾಯಿ, ಅಮ್ಮ, ಅವ್ವ, ಜನನಿ. ಭೂಮಿ, ಧರೆ, ವಸುದೆ, ಇಳೆ. ಹೀಗೆ ಎಲ್ಲವೂ ಕೂಡ ತುಂಬ ಅದ್ಭುತವಾಗಿ ಸಮಾನಾರ್ಥಕ ಪದಗಳನ್ನು ಒಂದೊಂದಕ್ಕೆ ಮೂರು ಮೂರಾಗಿ ಬರೆಯಲಾಗಿದೆ. ಇನ್ನು ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಏಯ್ಟೀನಿಂದ ಗಣಪ ಅಂದರೆ ಗಜಾನನ, ಲಂಬೋದರ, ಗಣಪತಿ. ಊರು ಅಂದರೆ ನಗರ, ಗ್ರಾಮ, ಪಟ್ಟಣ. ಗಾಳಿ ಅಂದರೆ ಅನಿಲ, ಪವನ, ವಾಯು. ಖ್ಯಾತಿ ಅಂದರೆ ಹೆಸರುವಾಸಿ, ಪ್ರಸಿದ್ಧ. ಆನೆ ಅಂದರೆ ಕುರಿ ಮತ್ತು ದಂಪತಿ, ಈ ಥರ ಹೀಗೆ. ಮತ್ತು ಕೃಪೆ, ಕೃಪೆ ಅಂದರೆ ನೀರಡಿಕೆ, ದಾಹ, ಬಾಯಾರಿಕೆ. ಜಂಬ, ಸೊಂಕು, ಸೊಕ್ಕು, ಗರ್ವ. ಇಚ್ಛೆ, ಕಾಮನೆ, ಆಸೆ. ಸಿಟ್ಟು, ಕೋಪ, ಮುನಿಸು, ನಿಷ್ಪತ್ತಿ. ಹುಟ್ಟು, ಉತ್ಪತ್ತಿ, ಉದ್ಭವ. ಕತ್ತಲೆ, ಕತ್ತಲು, ಅಂಧಕಾರ. ಹೀಗೆ ಒಂದೊಂದಕ್ಕೆ ಮೂರು ಮೂರು ಸಮಾನಾರ್ಥಕ ಪದಗಳನ್ನು ಇಲ್ಲಿ ಬರೆಯಲಾಗಿದೆ. ಐವತ್ತು, ಒಟ್ಟಿನಲ್ಲಿ ಐವತ್ತು ಸಮಾನಾರ್ಥಕ ಪದಗಳು ಇಲ್ಲಿ ಒಳಗೊಂಡಿರುವಂಥ ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹೊಸ ಹೊಸ ವಿಡಿಯೋಗಳಿಗೋಸ್ಕರ. ಹಾಗೆ ನಿಮಗೆ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you.